ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh, mindmantra channel ಇಂದ. ಹೇಗಿದ್ದೀರಾ ಎಲ್ಲರೂ? ನನ್ನ ಒಂದು ಚಾನೆಲ್ನಲ್ಲಿ ಹೊಸದಾಗಿ ತುಂಬಾ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಅವ್ರಿಗೆಲ್ಲರಿಗೂ ಸಹ ಧನ್ಯವಾದಗಳು. ನಾನು ಈ ದಿನ predetermined ಈ ಒಂದು ಪೂರ್ವಾಗ್ರಹ ಪೀಡಿತ ಆಲೋಚನೆಗಳು ಅಥವಾ ಮನಸ್ಸು ನಮ್ಮ ಜೀವನದ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ, ನಮ್ಮ ದಿನನಿತ್ಯದ ಜೀವನದ ಮೇಲೆ ಹೇಗೆ ಪ್ರಭಾವವನ್ನು ಬೀರುತ್ತೆ, ಅದರಿಂದ ಹೇಗೆ ನಾವು ಹೊರಗೆ ಬರಬೇಕು, ಈ ಕೆಲವು ಅಂಶಗಳನ್ನ ಈ ಒಂದು ವಿಡಿಯೋದಲ್ಲಿ ಹಂಚ್ಕೋಬೇಕು ಅನ್ಕೊಂಡಿದ್ದೀನಿ. ಈ ಒಂದು ಪೂರ್ವಾಗ್ರಹ ಪೀಡಿತ ಮನಸ್ಸು ಅಥವಾ ಆಲೋಚನೆಗಳು ಏನು ಅಂತ ನಾನು ನೀವು ಕೇಳಿದ್ರೆ, ಯಾವುದಾದರೂ ಒಂದು ಸನ್ನಿವೇಶ ಅಥವಾ ಯಾವುದಾದ್ರೂ ಒಂದು ವಿಷಯ ನೀವು ಮುಂಚಿತವಾಗಿಯೇ ಅದರ ಒಂದು ಪ್ರಭಾವಕ್ಕೆ ಒಳಗಾಗಿ ನಿಮ್ಮ ಆಲೋಚನೆ ಮಾಡ್ಬೇಕಾದ್ರೆ ಆ ಒಂದು ಅಂಶ ನಿಮ್ಮ ಆಲೋಚನೆಯಲ್ಲಿ ಪ್ರಭಾವ ಬೀರುತ್ತೆ. ಇದಕ್ಕೆ ನಾವು ಪೂರ್ವಾಗ್ರಹ ಪೀಡಿತ ಅಂತ ಕರಿತೀವಿ. ಉದಾಹರಣೆಯಾಗಿ ನೀವು ತುಂಬಾ ವಿಷಯಗಳನ್ನ ತೆಗೆದುಕೊಳ್ಬಹುದು. ಅಂದ್ರೆ ನಾನು ತುಂಬಾ ಸಮಯ ಓದಿದರೆ ನನಗೆ ಅಂಕಗಳು ಜಾಸ್ತಿ ಬರುತ್ತೆ, ನಾನು ನೋಡೋದಕ್ಕೆ ತುಂಬಾ ಚೆನ್ನಾಗ್ ಕಾಣಿಸಿದ್ರೆ ನನ್ನನ್ನೆಲ್ಲರೂ ಇಷ್ಟಪಡ್ತಾರೆ, ನಮ್ಮ ಹತ್ರ ತುಂಬಾ ದುಡ್ಡಿದ್ರೆ ನಾನು ಏನೇ ಕೆಲಸ ಮಾಡಿದ್ರು ಸಹ ಜನ ನನ್ನನ್ನ ಹೊಗಳ್ತಾರೆ. ಈ ತರದ ಹಲವಾರು ವಿಷಯಗಳು ಒಂದೇ ವಿಷಯಕ್ಕೆ ಸೀಮಿತ ಆಗಿಲ್ಲ, ಇದು ಹಲವಾರು ವಿಷಯಗಳಿಗೆ ಈ ಒಂದು ಪೂರ್ವಾಗ್ರಹ ಪೀಡಿತ ಆಲೋಚನೆಗಳು ಪ್ರಭಾವವನ್ನ ಬೀರುತ್ತೆ. ನಮ್ಮ ಜೀವನದಲ್ಲಿ ಹೇಗೆ ಕೆಲವು ಕಲಹಗಳು ಉಂಟಾಗಬಹುದು, ಸಂಬಂಧಗಳಲ್ಲಿ ಬಿರುಕು ಬರಬಹುದು, ಆಮೇಲೆ ಯಾವುದೇ ಒಂದು ನಿರ್ಧಾರವನ್ನ ತೆಗೆದುಕೊಳ್ಬೇಕಾದ್ರೆ ಗೊಂದಲನೂ ಸಹ ಉಂಟಾಗಬಹುದು, ನಾವು ಮಾಡುತ್ತಿರುವ ಕೆಲಸ ಕಾರ್ಯಗಳಲ್ಲಿ ನಿರಾಸಕ್ತಿನೂ ಸಹ ಏರ್ಪಡಬಹುದು. ಸೊ ಯಾರೇ ಇರ್ಲಿ, ಹಲವಾರು ವ್ಯಕ್ತಿಗಳು ಇದರಿಂದ ಹೊರಗ್ ಬರ್ಬೇಕು. ಹೊರಗ್ ಬರ್ಬೇಕು ಅಂದ್ರೆ ನಾವು ಆಲೋಚನೆ ಮಾಡುತ್ತಿರುವುದು ಮೊದಲು ಅಂದ್ರೆ ನಮಗೆ ಸರಿಯಾಗಿ ಪ್ರಭಾವ ಬೀರಿದಂತಹ ಆ ಅಂಶ ನಾವು ಯಾವುದು ಸರಿಯಾಗಿದೆ, ಇದು ಇದು ನಿಜ ಅಂತ ತಿಳಿದುಕೊಂಡಿರ್ತೀವೋ ಅದು ತಪ್ಪಾಗಿರಬಹುದು. ಕೆಲವು ವರ್ಷಗಳ ಹಿಂದೆ ಆಗಿ ಹೋದಂತಹ ಘಟನೆಗಳು ಅಥವಾ ವಿಷಯಗಳು ಈಗಿನ ಪ್ರಸ್ತುತ ಪರಿಸ್ಥಿತಿಗೆ ದೂರ ಇರಬಹುದು. ಇಲ್ಲಿ ಹಲವಾರು ವ್ಯಕ್ತಿಗಳು ಪೂರ್ವಾಗ್ರಹ ಪೀಡಿತ ಆಲೋಚನೆಗಳಿಂದ ಕೆಲವೊಂದು ಸರಿ ದುಡುಕಿ ನಿರ್ಧಾರಗಳನ್ನ ತೆಗೆದುಕೊಳ್ತಾ ಇರ್ತಾರೆ. ಆಮೇಲೆ ಅವರ ಜೀವನದಲ್ಲಿ ನಿರ್ಣಯಗಳನ್ನ ಅವರಿಗೆ ಆಸಕ್ತಿ ಇಲ್ಲದೆ ಇದ್ರೂನು ಸಹ, ಅವರ ಒಂದು ಮನಸ್ಸಿಗೆ ವಿರುದ್ಧವಾಗಿದ್ರೂನು ಸಹ ಯಾವುದೋ ಒಂದು ಅಂಶದ ಪ್ರಭಾವದಿಂದ ಅವರ ಒಂದು ಜೀವನದಲ್ಲಿ ಆ ಆಸಕ್ತಿ ಇಲ್ಲದೆ ಇದ್ರೂನು ಸಹ ಕೆಲವು ವಿಷಯಗಳನ್ನ ರೂಢಿಸ್ಕೊಂಡಿರ್ತಾರೆ. ಪೂರ್ವಾಗ್ರಹ ಪೀಡಿತ ಯಾವುದಾದ್ರೂ ಆಲೋಚನೆ ಇದ್ರೆ ಅದು ಸರಿ ಇದೆಯಾ, ಅದನ್ನ ಅದರಿಂದ ನಮಗೆ ನಮ್ಮ ಜೀವನದಲ್ಲಿ ಆಗುವ ಪ್ರಭಾವಗಳು ಯಾವ್ಯಾವು, ಅದರಿಂದ ಉಂಟಾಗುವ ನಷ್ಟ ಮತ್ತು ಕಷ್ಟಗಳು ಏನು, ಈ ಎಲ್ಲಾ ವಿಷಯಗಳನ್ನು ನಾವು ಕೆಲವೊಂದು ಸರಿ ಯೋಚನೆ ಮಾಡ್ಬೇಕಾಗತ್ತೆ. ಸೊ ಪೂರ್ವಾಗ್ರಹ ಪೀಡಿತ ಮನಸ್ಸಿನಿಂದ ನಾವು ಹೊರಗ್ ಬರ್ಬೇಕು. ಪ್ರಸ್ತುತ ಪರಿಸ್ಥಿತಿಗೆ ಅನುಗುಣವಾಗಿ ನಮ್ಮ ಆಲೋಚನೆಗಳು ಇರಬೇಕು. ನಿಮ್ಮ ಕುಟುಂಬದ ಒಂದು ವಾಸ್ತವಿಕತೆ ಏನಿದೆ ಅವುಗಳ ಬಗ್ಗೆ ನೀವು ಆಲೋಚನೆ ಮಾಡಿ. ಕೆಲವೊಂದು ಸರಿ ನಾವು ಆಲೋಚಿಸುವಂತಹ ಆಲೋಚನೆಗಳು ಮತ್ತೆ ಹಿಂದೆ ನಡೆದು ಹೋದ ಕೆಲವು ಘಟನೆಗಳು ಇದಕ್ಕೆ ಯಾವುದೇ ಒಂದು ಸಂಬಂಧ ಇರುವುದಿಲ್ಲ ಮತ್ತು ಅವುಗಳ ಆಲೋಚನೆಯನ್ನು ನಾವು ಮಾಡುವ ಪ್ರಸ್ತುತ ಪರಿಸ್ಥಿತಿನೂ ಸಹ ನಮಗೆ ಇರುವುದಿಲ್ಲ. ಆದ್ರೂ ಸಹ ಬಹಳ ಆಲೋಚನೆಯನ್ನ ಮಾಡ್ತಾ ಇರ್ತಾರೆ. ಆಮೇಲೆ ಇದರಿಂದ ಜೀವನದಲ್ಲಿ ಮಾನಸಿಕ ನೆಮ್ಮದಿಗೆ ದೂರ ಆಗ್ತಾ ಇರ್ತಾರೆ. ಆಮೇಲೆ ಹಲವಾರು ಕಲಹಗಳು ಉಂಟಾಗತ್ತೆ. ಆಮೇಲೆ ತಪ್ಪು ನಿರ್ಧಾರಗಳನ್ನ ತೆಗೆದುಕೊಳ್ತಾ ಇರ್ತಾರೆ ಜೀವನದಲ್ಲಿ. ಸೊ ವ್ಯಕ್ತಿಗಳು ನಾವೆಲ್ಲರೂ ಸಹ ನಮ್ಮ ಒಂದು ಆಲೋಚನೆಗಳು ವಾಸ್ತವ ಪ್ರ ಪರಿಸ್ಥಿತಿಗೆ ಒಂದು ಅನುಗುಣವಾಗಿರ್ಬೇಕು ಮತ್ತು ಯಾವುದೇ ಒಂದು ನಮಗೂ ಸಹ ಮಾನಸಿಕ ನೆಮ್ಮದಿಯಾಗೆ ಹಾಳು ಮಾಡಬಾರ್ದು ಮತ್ತು ಬೇರೆಯವರಿಗೂ ಸಹ ಮಾನಸಿಕ ನೆಮ್ಮದಿಯನ್ನ ದೂರ ಮಾಡಬಾರ್ದು. ಅಂತಹ ನಿರ್ಣಯಗಳನ್ನ ನಾವು ತೆಗೆದುಕೊಳ್ಬೇಕು. ನಾವು ಆಲೋಚನೆ ಮಾಡುವ ಎಲ್ಲಾ ವಿಷಯಗಳನ್ನು ಸಹ ಸರಿಯಾಗಿ ಇರುವುದಿಲ್ಲ. ಹೀಗೆ ನಮ್ಮ ಆಲೋಚನೆಗಳ ಅಂದ್ರೆ ಬಗ್ಗೆ ನಾವು ಆಲೋಚನೆ ಮಾಡಿದಾಗ ಈ ಒಂದು ಅಂಶವನ್ನ ಗಮನದಲ್ಲಿಟ್ಕೊಂಡಿರ್ಬೇಕು. ಆಮೇಲೆ ನಮ್ಮ ಜೊತೆಗಿರುವ ವ್ಯಕ್ತಿಗಳು, ಕುಟುಂಬ, ಸಮಾಜ ಎಲ್ಲರಲ್ಲೂ ಸಹ ಅವರದೇ ಒಂದು ಆಲೋಚನಾ ವಿಧಾನಗಳಿರುತ್ತೆ. ಅದು ಸರಿ ಇರಬಹುದು, ತಪ್ಪಿರಬಹುದು. ಆದರೆ ಆ ಒಂದು ಆಲೋಚನೆಗಳು ಪೂರ್ವಾಗ್ರಹ ಪೀಡಿತ ಆಗಿರಬಾರ್ದು. ಇದರಿಂದ ಹಲವಾರು ಆ, ಕಲಹಗಳಿರಬಹುದು, ಗೊಂದಲಗಳಿರಬಹುದು, ಇವುಗಳನ್ನ ನಾವು ದೂರ ಮಾಡಬಹುದು. ಸೊ ನಾವು ಆಲೋಚನೆ ಮಾಡಬೇಕಾದ್ರೆ ನಮ್ಮ ವಾಸ್ತವಿಕ ಪರಿಸ್ಥಿತಿಗೆ ಯಾವುದು ಅನುಗುಣವಾಗಿರುತ್ತೋ, ನಮ್ಮ ಹಿತಾಸಕ್ತಿಗೆ ಮತ್ತು ಆಸಕ್ತಿಗೆ ಅನುಗುಣವಾಗಿರುತ್ತೋ, ಯಾವುದೇ ಒಂದು ಬೇರೆಯವರಿಗೆ ನೋವುಂಟು ಮಾಡದ ಹಾಗೆ ನಾವು ಆಲೋಚನೆಯನ್ನ ಮಾಡಬೇಕು. ಇದರಿಂದ ನಮ್ಮ ಒಂದು ಜೀವನದಲ್ಲಿ ಸಕಾರಾತ್ಮಕ ಬೆಳವಣಿಗೆ ಮತ್ತು ಮಾನಸಿಕ ನೆಮ್ಮದಿ ಜಾಸ್ತಿ ಆಗತ್ತೆ. ಈ ವಿಷಯ ಹೇಗಿತ್ತು ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.